ಇಲ್ಲಿ ಶಿಕ್ಷಕರೇ ಪಾತ್ರಧಾರಿಗಳು. ಪ್ರಾಥಮಿಕ ಪ್ರೌಢಶಾಲೆಯ ಆಸಕ್ತ ಶಿಕ್ಷಕರು ಸೇರಿ ಕಟ್ಟಿದ ತಾಳಮದ್ದಲೆ ಭಕ್ತ ಸುಧನ್ವ ಜನಮೆಚ್ಚುಗೆ ಗಳಿಸಿತು. ಶಿರಸಿ ನಗರದ ಸೇವಾದಳದ ಸಭಾಂಗಣದಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸಹಭಾಗಿತ್ವದಲ್ಲಿ ಯಕ್ಷಸ್ಫೂರ್ತಿ ವೇದಿಕೆಯಲ್ಲಿ ನಡೆದ ತಾಳಮದ್ದಲೆಯಲ್ಲಿ ಸಂಸ್ಕೃತ, ಗಣಿತ, ಆಂಗ್ಲ, ಕನ್ನಡ ಭಾಷಾ ಶಿಕ್ಷಕರು ಕನ್ನಡದ ಕಲೆಯನ್ನು ಅದ್ಭುತವಾಗಿ ಪ್ರಸ್ತುತಗೊಳಿಸಿದರು.
ಯಾರು ನಮ್ಮನ್ನ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಅರ್ಥ ಆಯ್ತಲ್ಲ? ಪ್ರಾಮಾಣಿಕವಾಗಿ ನಮ್ಮನ್ನ ಮನ್ನಿಸಿದರು, ಅವರಿಗೂ ನಾವು ಮನ್ನಿಸಿ ಅವರನ್ನ ಒಳಗೊಂಡು ಜೈತ್ರ ಯಾತ್ರೆ ಮುಂದುವರೆದುಕೊಂಡು ಬರ್ತಾ ಇದೆ. ನಾವು ಊಹಿಸಿದ್ದು ಯುದ್ಧವನ್ನೇ, ನಾವು ಬಯಸಿದ್ದು ಯುದ್ಧವನ್ನೇ. ಯಾಕೆ? ಇದು ಅಶ್ವಮೇಧ ಯಾಗದ ಕುದುರೆ. ಹಾಗಂತ ಯುದ್ಧವೇ ಇಲ್ಲಿ ಪ್ರಾಮುಖ್ಯ ಅಂತಲೂ ಅಲ್ಲ. ಕಾರ್ಯತಂತ್ರದ ಹದನವನ್ನು ತಿಳಿದು ಕಪ್ಪಗಾಣಿಕೆಯನ್ನು ಕೊಟ್ಟು ಒಡಗೂಡಬಹುದು. ಕುದುರೆಯ ಹಣೆಯಲ್ಲಿ ನಾವು ಸಂದೇಶವನ್ನು ಹಾಕಿದ್ದೇವೆ. ನಮ್ಮ ಭಾರತ ಮಾತೆಯನ್ನು ಬಂಜೆಯಲ್ಲ.
ಬೆಸಗೊಂಡನು. ಆ
ಪ್ರದ್ಯುಮ್ನ, ಸೇನಾ ಪತಿಯಾಗಿ ನೀನು ನನ್ನೊಡಗೂಡಿ ಬಂದಿದ್ದಿ. ಈ ಸಂದರ್ಭದಲ್ಲಿ ಈ ಯುದ್ಧದ ಕುರಿತಾಗಿ ಅಥವಾ ಈ ಚಂಪಕಾವತಿಯಲ್ಲಿ ನಡೆಯಬಹುದಾಗಿರ್ತಕ್ಕಂಥ ಘಟನಾವಳಿಗಳ ಕುರಿತಾಗಿ ನೀನೇನಾದರೂ ಊಹಿಸಿದ್ದಿದ್ರೆ
ಮಾವಯ್ಯ,
ಅಥವಾ ತಿಳಿದಿದ್ದಿದ್ರೆ ಪ್ರಸ್ತುತಪಡಿಸು.
ಇಂದು ಕುಲಜ ಲಾಲಿತಯ್ಯ ಇನಿತ್ಯಾಕೆ ಚಿಂತೆ ತನುಜ ಇಂದು ಕುಲಜ ಲಾಲಿತಯ್ಯ ಇನಿತ್ಯಾಕೆ ಚಿಂತೆ, ಇನಿತ್ಯಾಕೆ ಚಿಂತೆ? ಬಂದು ನಾನು ನೋಡಿ ಬೊಂಬೆ ಒಳಗುರಕರೋಡ್ ಮುಂತೆ.
ಗಜಾನನ್ ಭಟ್ ತುಳಗೇರಿ ಭಾಗವತಿಕೆಯಲ್ಲಿ, ಶಂಕರ್ ಭಾಗವತ್ ಯಲ್ಲಾಪುರರ ಮದ್ದಲೆ ಹಾಗೂ ಗಾಯಕ ರವಿ ಮೂರೂರು ಅವರ ಚಂಡೆಯಲ್ಲಿ ಈ ಆಖ್ಯಾನ ಬಿಚ್ಚಿಕೊಂಡಿತು.
ನಿನ್ನ ಕಳುಹಿಸುವಾಗಲೇ ನೀರಜಾಕ್ಷ ತಾನೊಲಿದು ಎನ್ನ ನಟ್ಟಿದನಲ್ಲ ಈ ಯಜ್ಞಾಶ್ವನ ಆರೈಕೆಗೆ. ಇಂದು ಕುಲಜ ಲಾಲಿತಯ್ಯ ಇನಿತ್ಯಾಕೆ ಚಿಂತೆ?
ಯಾಕೆ ಚಿಂತೆ?
ಮಾವಯ್ಯ,
ಪ್ರದ್ಯುಮ್ನ,
ಚಿಂತೆ ಯಾಕೆ? ಇಂದು ಕುಲಜ ಪ್ರದೀಪ ಮಾವಯ್ಯ, ಚಿಂತೆ ಯಾಕೆ ಮಾಡುತ್ತೀಯ? ನಿನ್ನ ಸೇನಾಧಿಪತಿಯಾಗಿ ಪ್ರದ್ಯುಮ್ನ ನಾನು ಬಂದಿದ್ದೇನೆ. ಈ ಹಿಂದೆ ನಾವು ಹಲವಾರು ಸಂದರ್ಭದಲ್ಲಿ ಎಲ್ಲ ನೃಪಾಲರು ಬಂದಾಗ ಅವರನ್ನು ಮೆಟ್ಟಿ ಮೆಟ್ಟಿ ಅವರನ್ನು ನಾವು ವಿಜಯವನ್ನು ಸಾಧಿಸಿದ್ದೇವೆ. ಹೀಗೆ ಮುಂದುವರೆದು ಬಂದಿದ್ದೇವೆ ನಾವೆಲ್ಲ. ಇನ್ನು ಚಿಂತೆ ಯಾಕೆ? ಹಲವು ಸಂದರ್ಭದಲ್ಲಿ ನಾನು ನಿಮ್ಮ ಸೇನಾಧಿಪತಿಯಾಗಿ ನಾನು ನಿಮ್ಮನ್ನು ಗೆಲ್ಲಿಸಿಲ್ಲವೇ? ಎಲ್ಲ ಸಂದರ್ಭದಲ್ಲೂ ನಾನು ಮುಂದುವರೆದಿಲ್ಲವೇ? ಚಿಂತೆ ಯಾಕೆ ಮಾವಯ್ಯ? ನಾನು ಪ್ರದ್ಯುಮ್ನ ನಾನಿದ್ದೇನೆ, ಚಿಂತೆ ಯಾಕೆ ನಿನಗೆ?
ನಾವು ಅಶ್ವಮೇಧ ಯಾಗವನ್ನು ಕೈಗೊಳ್ಳುವ ಸಂಕಲ್ಪವನ್ನು ಮಾಡಿದವಾಗ ನಿನ್ನ ತಂದೆಯಾಗಿರ್ತಕ್ಕಂತಹ ನಮ್ಮ ಮನದೈವವಾಗಿರ್ತಕ್ಕಂತಹ ಶ್ರೀಕೃಷ್ಣನೇ ಅಲ್ವೇ ಹೇಳಿದ್ದು, ಪ್ರದ್ಯುಮ್ನನೇ ಸೇನಾಧ್ಯಕ್ಷನಾಗಲಿ, ಪಾರ್ಥ ನೀನು ಸರ್ವಸೇನಾಪತಿಯಾಗು ಎನ್ನುವುದಾಗಿ ಆತನೇ ನೇಮಿಸಿದ್ದಾನೆ ಅಂತಂದ ಮೇಲೆ ನಿನ್ನ ರೂಪದಲ್ಲಿ ಆತನಿದ್ದಾನೆ ಅಂತಲೇ ನನ್ನ ಭಾವನೆ.
ಹಾಂ. ಅಲ್ವೋ? ಅಲ್ವೋ? ಹೌದು. ಹೌದು.
ಇದರಲ್ಲಿ ನಿನ್ನ ಅಭಿಪ್ರಾಯ?
ಅರ್ಜುನನಾಗಿ ಯಡಳ್ಳಿ ಶಾಲೆಯ ಜಿಎಸ್ ಭಟ್ ಪಂಚಲಿಂಗ, ಸುಧನ್ವನಾಗಿ ನಾಣಿಕಟ್ಟ ಶಾಲೆಯ ಸ್ಮಿತಾ ಜೋಶಿ, ಉಮ್ಮಡಿ ಶಾಲೆಯ ಹರೀಶ್ ನಾಯಕ್, ಪ್ರಭಾವತಿಯಾಗಿ ಗಣೇಶ್ ನಗರ ಶಾಲೆಯ ರೇಣುಕಾ ಬಾಳೆಹೊಸೂರು, ಹಂಸಧ್ವಜನಾಗಿ ಕೆಎಚ್ಬಿ ಶಾಲೆಯ ಉದಯ್ ಕುಮಾರ್ ಹೆಗಡೆ, ಕೃಷ್ಣನಾಗಿ ನೇರ್ಲಮನೆ ಶಾಲೆಯ ಕೆಜಿ ನಾಯ್ಕ್, ಮಂತ್ರಿಯಾಗಿ ತೊಗರೋಳ್ಳಿ ಶಾಲೆಯ ಜಿಎಸ್ ಭಟ್, ಪ್ರದ್ಯುಮ್ನನಾಗಿ ಮಾರಿಕಾಂಬಾದ ಧರ್ಮಾನಂದ್ ಭಟ್, ವೃಷಕೇತುವಾಗಿ ಕಾತೂರು ಶಾಲೆಯ ಗಣಪತಿ ಹೆಗಡೆ ಪಾತ್ರ ನಿರ್ವಹಿಸಿದರು. ಡಯಟ್ ಪ್ರಾಚಾರ್ಯ ಎಂಎಸ್ ಹೆಗಡೆ ಕಲಾವಿದರನ್ನು ಸ್ವಾಗತಿಸಿದರು. Nudisiri news desk, Sirsi.